ವಿಧಾನಸಭೆ ಚುನಾವಣೆಗಳು ಮತ್ತು ಲೋಕಸಭೆ ಚುನಾವಣೆ ನಡುವಿನ ಸಮೀಕರಣಗಳು ಹಾಗೂ ನಿರ್ಣಾಯಕ ಅಂಶಗಳು ಬೇರೆ ಅನ್ನೋದು ಸಾಮಾನ್ಯವಾಗಿ ಹೌದು. ಆದರೆ ಮೊನ್ನೆ ನಡೆದ ಪಂಚರಾಜ್ಯ ಫಲಿತಾಂಶ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಮೇಲೆ ತನ್ನದೇ ಆದ ಪರಿಣಾಮ ಬೀರಲಿದೆ ಅನ್ನೋದು ಕೂಡ ಸ್ಪಷ್ಟ. ಹಿಂದಿ ಭಾಷಿಕ ರಾಜ್ಯಗಳಲ್ಲಿ ನೆಲೆ ಕಳೆದುಕೊಂಡಿರುವ ಕಾಂಗ್ರೆಸ್ ಎದುರು ಈಗ ಮೈತ್ರಿಕೂಟದ ಭಾಗವಾಗಿ ಸೀಟು ಹಂಚಿಕೆ ಹೊತ್ತಲ್ಲಿ ಎದುರಾಗುವ ಸವಾಲುಗಳು ಏನಿರಬಹುದು? ತನ್ನದೇ ಗಟ್ಟಿ ದಾರಿಯನ್ನ ಖಚಿತಪಡಿಸಿಕೊಂಡಿರುವ ಬಿಜೆಪಿಗೆ ದಕ್ಷಿಣ ರಾಜ್ಯಗಳಲ್ಲಿ ಇರಬಹುದಾದ ತೊಡಕುಗಳೇನಿದೆ ನೋಡೋಣ. ನಮಸ್ಕಾರ, ಇದು ಲೋಕಸಮರಕ್ಕೆ ಮುನ್ನುಡಿ ವಿಶೇಷ ಕಾರ್ಯಕ್ರಮ ಸರಣಿ. ಲೋಕಸಭೆ ಚುನಾವಣೆಗೆ ಇನ್ನು ಕೆಲವೇ ತಿಂಗಳುಗಳು ಬಾಕಿ ಇರುವಾಗ ಅದರ ಮೇಲೆ ಪಂಚರಾಜ್ಯ ಚುನಾವಣಾ ಫಲಿತಾಂಶದ ಪರಿಣಾಮಗಳನ್ನ ತಳ್ಳಹಾಕುವಂತಿಲ್ಲ. ಮುಖ್ಯವಾಗಿ ಈ ಫಲಿತಾಂಶ ಉತ್ತರ ಮತ್ತು ದಕ್ಷಿಣ ಎಂಬ ವಿಭಜನೆಯನ್ನ ಈ ಮೊದಲಿಗಿಂತಲೂ ಹೆಚ್ಚು ಸ್ಪಷ್ಟವಾಗಿಸಿದೆ. ಆತರ ಕಾಣಿಸ್ತಾ ಇದ್ರೂ ಕೂಡ ಲೋಕಸಭೆ ಚುನಾವಣೆಯ ವಾಸ್ತವ ಇದನ್ನ ಮೀರಿದ್ದಾಗಿರ್ಲೂಬಹುದು. ಮಿಜೋರಾಂ ಅನ್ನ ಹೊರತುಪಡಿಸಿದ್ರೆ ಮುಖ್ಯವಾಗಿ ನಾಲ್ಕು ರಾಜ್ಯಗಳ ವಿಚಾರದಲ್ಲಿ ಒಂದರಲ್ಲಿ ಬಿಜೆಪಿ ಅಧಿಕಾರವನ್ನ ಉಳಿಸ್ಕೊಂಡ್ರೆ ಕಾಂಗ್ರೆಸ್ ತನ್ನ ಬಳಿ ಇದ್ದ ಎರಡು ರಾಜ್ಯಗಳನ್ನ ಬಿಜೆಪಿ ಎದುರು ಕಳೆದುಕೊಂಡಿದೆ. ಈ ಹಿಂದಿ ಭಾಷಿಕ ಮೂರೂ ರಾಜ್ಯಗಳು ಬಿಜೆಪಿ ಪಾಲಾಗಿರುವಾಗ ಕಾಂಗ್ರೆಸ್ ಗೆಲ್ಲೋಕೆ ಸಾಧ್ಯ ಆಗಿರೋದು ದಕ್ಷಿಣದ ತೆಲಂಗಾಣದಲ್ಲಿ ಮಾತ್ರ. ದಕ್ಷಿಣದಲ್ಲಿ ಗೆಲುವು ತಂದ ಅದರ ಗ್ಯಾರಂಟಿಗಳು ಉತ್ತರದಲ್ಲಿ ಮಂಕಾದವು ಅನ್ನೋದು ಇಲ್ಲಿ ಗಮನಿಸಬೇಕಾಗಿರೋ ಸಂಗತಿ. ಇದಕ್ಕೆ ಕಾರಣ ಸ್ಪಷ್ಟವಾಗಿ ನರೇಂದ್ರ ಮೋದಿ ಮತ್ತು ಹಿಂದುತ್ವದ ಪ್ರಭಾವ. ಕರ್ನಾಟಕ ವಿಧಾನಸಭೆ ಚುನಾವಣೆಯನ್ನ ಸೋತ ಕೆಲವೇ ತಿಂಗಳುಗಳಲ್ಲಿ ಬಿಜೆಪಿಗೆ ಉತ್ತರದ ಈ ಮೂರು ರಾಜ್ಯಗಳಲ್ಲಿ ದೊಡ್ಡ ಗೆಲುವು ಸಿಕ್ಕಿದೆ ಮತ್ತು ಮೋದಿ ಮೂರನೇ ಅವಧಿಗೆ ಗ್ಯಾರಂಟಿ ಅಂತ ಬಿಜೆಪಿ ಈ ಗೆಲುವನ್ನ ಬಣ್ಣಿಸ್ತಾ ಇದೆ, ಬಿಂಬಿಸ್ತಾ ಇದೆ. ಮತ್ತೊಂದು ಕಡೆ ಕಾಂಗ್ರೆಸ್ ಕಂಡ ಸೋಲು ಇಂಡಿಯಾ ಮೈತ್ರಿಕೂಟದಲ್ಲಿ ಅದರ ಸ್ಥಾನಮಾನವನ್ನ ದುರ್ಬಲಗೊಳಿಸಿದೆ. ಉತ್ತರದಲ್ಲಿ ಒಂದು ರಾಜ್ಯ ಮತ್ತು ದಕ್ಷಿಣದಲ್ಲಿ ಎರಡು ರಾಜ್ಯಗಳಲ್ಲಿ ಮಾತ್ರವೇ ಈಗ ಕಾಂಗ್ರೆಸ್ನ ಸ್ವಂತ ಬಲದ ಸರ್ಕಾರ ಇರೋದು. ಮೂರೂ ರಾಜ್ಯಗಳ ಸೋಲಿನ ಹಿನ್ನೆಲೆಯಲ್ಲಿ ಅದು ಈಗ ಲೋಕಸಭೆ ಚುನಾವಣೆಗೆ ತನ್ನ ಸ್ಟ್ರಾಟಜಿಯನ್ನ ರೂಪಿಸ್ಕೊಳ್ಬೇಕಾಗಿದೆ. ಇದರ ಭಾಗವಾಗಿ ಅದು ಮೈತ್ರಿಕೂಟದ ಭಾಗವಾಗಿರುವ ಪಕ್ಷಗಳು ಸೀಟು ಹಂಚಿಕೆ ವೇಳೆ ಮಾಡಬಹುದಾದ ಚೌಕಾಸಿಗೆ ಮಣಿಬೇಕಾಗಿ ಬರಬಹುದು. ಮಧ್ಯಪ್ರದೇಶ ಅಸೆಂಬ್ಲಿ ಚುನಾವಣೆಯಲ್ಲಿ ಎಸ್ಪಿ ಜೊತೆ ಸೀಟು ಹಂಚಿಕೆಗೆ ಕಾಂಗ್ರೆಸ್ ಒಪ್ಪದೇ ಇದ್ದುದು ಎರಡೂ ಪಕ್ಷಗಳ ನಡುವಿನ ಅಸಮಾಧಾನಕ್ಕೆ ಕಾರಣ ಆಗಿತ್ತು. ಅಂತಿಮವಾಗಿ ಎಸ್ಪಿ ಒಂದೇ ಒಂದು ಸೀಟು ಗೆಲ್ಲದಿದ್ರೂ ಹಲವೆಡೆ ಅದು ಕಾಂಗ್ರೆಸ್ಗೆ ಹಾನಿಯನ್ನು ಉಂಟು ಮಾಡಿತು. ಇದೆಲ್ಲದರ ನಡುವೆನೂ ಎಸ್ಪಿಗೆ ಐದು ಸೀಟು ಬಿಟ್ಟುಕೊಟ್ಟಿದ್ರೆ ಏನಾಗ್ತಿತ್ತು, ಹೇಗೂ ಈಗಲೂ ಕಳೆದುಕೊಂಡಿಲ್ವೇ ಅನ್ನೋ ಪ್ರಶ್ನೆಗಳನ್ನ ಮೈತ್ರಿಕೂಟದ ಪಕ್ಷಗಳೇ ಕಾಂಗ್ರೆಸ್ಗೆ ಕೇಳಿವೆ. ಇಂತಹ ವಿಚಾರವನ್ನ ಲೋಕಸಭೆ ಚುನಾವಣೆ ದೃಷ್ಟಿಯಿಂದ ಕಾಂಗ್ರೆಸ್ ಗಂಭೀರವಾಗಿ ಪರಿಶೀಲನೆ ಮಾಡಬೇಕಾಗಿದೆ. ವಿಧಾನಸಭೆ ಚುನಾವಣೆ ಫಲಿತಾಂಶ ಲೋಕಸಭೆ ಚುನಾವಣೆ ಮೇಲೆ ಪರಿಣಾಮ ಬೀರುವುದಿಲ್ಲ ಅನ್ನೋದರ ಕುರಿತ ಇತಿಹಾಸವನ್ನ ನಾವು ಗಮನಿಸಿದ್ರೆ, ರಾಜಸ್ಥಾನದಲ್ಲಿ ಕಾಂಗ್ರೆಸ್ ಎರಡ್ ಸಾವಿರದ ಹದಿನೆಂಟರ ವಿಧಾನಸಭೆ ಚುನಾವಣೆಯನ್ನ ಗೆದ್ದಿತ್ತು. ಆದ್ರೆ ಆರೇ ತಿಂಗಳ ನಂತರ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆಯಲ್ಲಿ ಅಲ್ಲಿ ಒಂದೇ ಒಂದು ಸ್ಥಾನವನ್ನು ಗೆಲ್ಲೋಕೆ ಸಾಧ್ಯ ಆಗಲಿಲ್ಲ. ಮಧ್ಯಪ್ರದೇಶದಲ್ಲಿ ಕಾಂಗ್ರೆಸ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಸರ್ಕಾರ ರಚಿಸಿತ್ತು. ಆದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭೆಯಲ್ಲಿ ಅಲ್ಲಿ ಅದು ಗೆದ್ದಿದ್ದು ಒಂದೇ ಒಂದು ಸ್ಥಾನ ಮಾತ್ರ.
ಇನ್ನು ಛತ್ತೀಸ್ಗಢದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿ ಇದ್ದಾಗಲೂ ಲೋಕಸಭೆ ಚುನಾವಣೆಯಲ್ಲಿ ಪ್ರಾಬಲ್ಯ ಮೆರೆದಿದ್ದು ಮಾತ್ರ ಬಿಜೆಪಿ. ಹಾಗೆ ಕಾಂಗ್ರೆಸ್ ವಾದ ಏನಿದೆ ಅಂದ್ರೆ, ಎರಡ್ ಸಾವಿರದ ಮೂರರಲ್ಲಿ ನಡೆದ ವಿಧಾನಸಭೆ ಚುನಾವಣೆಗಳಲ್ಲಿ ಮಧ್ಯಪ್ರದೇಶ, ರಾಜಸ್ಥಾನ ಮತ್ತು ಛತ್ತೀಸ್ಗಢಗಳಲ್ಲಿ ಬಿಜೆಪಿ ಗೆದ್ದಿತ್ತು. ಆದ್ರೆ ಮುಂದಿನ ವರ್ಷದ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಸೋತು ಕಾಂಗ್ರೆಸ್ ಮೈತ್ರಿಕೂಟ ಗೆದ್ದಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಿಜೆಪಿ ಗೆಲುವು ಖಚಿತಾನ ಅಂತ ಕೇಳ್ಕೊಂಡ್ರೆ ಅದು ಊಹೆ ಮಾಡುವಷ್ಟು ಸರಳ ಆಗಿಲ್ಲ. ಬಿಜೆಪಿಗೆ ಪ್ರತಿಪಕ್ಷಗಳಿಂದ ಇರುವ ವಿರೋಧಕ್ಕಿಂತಲೂ ದೊಡ್ಡ ಬೆದರಿಕೆ ಅಂತಂದ್ರೆ ಪಕ್ಷದೊಳಗಿನ ಅಸಮಾಧಾನ. ಆದ್ರೆ ಲೋಕಸಭೆ ಚುನಾವಣೆಯಲ್ಲಿ ನರೇಂದ್ರ ಮೋದಿ ವರ್ಚಸ್ಸಿನಿಂದ ಮತಗಳು ಬಿಜೆಪಿಗೆ ಬರಲಿವೆ, ಸ್ಥಳೀಯ ಸಮಸ್ಯೆಗಳು ಗೌಣವಾಗಲಿದೆ ಅನ್ನೋ ಮಾತುಗಳು ಇದೆ. ಇದರ ನಡುವೆ ಕಾಂಗ್ರೆಸ್ ನಿಜವಾಗಿಯೂ ಬಿಜೆಪಿಗೆ ಸವಾಲೊಡ್ಡುವ ಮಟ್ಟದಲ್ಲಿ ಇದೆಯಾ ಅನ್ನೋ ಪ್ರಶ್ನೆನೂ ಏಳತ್ತೆ. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ದಕ್ಷಿಣ ಭಾರತದ ರಾಜಕೀಯ ಉಂಟು ಮಾಡಬಹುದಾದ ಪರಿಣಾಮ ಏನಿರುತ್ತೆ ಅಂತ ಗಮನಿಸಿದ್ರೆ, ಕರ್ನಾಟಕದಲ್ಲಿ ಗೆದ್ದ ನಂತರ ತೆಲಂಗಾಣದಲ್ಲಿ ಕಾಂಗ್ರೆಸ್ ಗೆಲುವನ್ನು ಸಾಧಿಸಿರುವಾಗಲೇ ಉತ್ತರದ ಮೂರು ರಾಜ್ಯಗಳಲ್ಲಿ ಸೋತಿದೆ. ಉತ್ತರದ ಸೋಲುಗಳು ದಕ್ಷಿಣದಲ್ಲಿಯೂ ಕಾಂಗ್ರೆಸ್ಗೆ ಹಾನಿಯನ್ನು ಉಂಟು ಮಾಡಬಹುದೇ ಅನ್ನೋ ನಿಟ್ಟಿನಲ್ಲಿ ಅದು ಈಗ ಚಿಂತನೆ ನಡೆಸುವ ಅವಶ್ಯಕತೆ ಇದೆ. ಈ ಸೋಲಿನ ನಂತರ ಇಂಡಿಯಾ ಮೈತ್ರಿಕೂಟದ ಭಾಗವಾಗಿರುವ ತಮಿಳುನಾಡಿನ ಡಿಎಂಕೆ ಸೀಟು ಹಂಚಿಕೆಯಲ್ಲಿ ತನ್ನದೇ ಆದ ಪಟ್ಟು ಹಿಡಿಯುವ ಸಾಧ್ಯತೆ ಹೆಚ್ಚು ಕಾಣಿಸ್ತಾ ಇದೆ. ಚುನಾವಣೋತ್ತರ ರಾಜಕೀಯ ಉದ್ದೇಶಕ್ಕಾಗಿ ಹೆಚ್ಚು ಸ್ಥಾನಗಳನ್ನ ಸ್ವಂತ ಬಲದ ಮೇಲೆ ಗೆಲ್ಲಬೇಕು ಅಂತ ಡಿಎಂಕೆ ಚುನಾವಣಾ ನಿಪುಣರು ಪ್ರತಿಪಾದನೆ ಮಾಡ್ತಾ ಇದ್ದು, ಅದು ಏನೇ ಹೇಳಿದ್ರೂ ಒಪ್ಕೊಳ್ಬೇಕಾದ ಅನಿವಾರ್ಯತೆ ಕಾಂಗ್ರೆಸ್ಗೆ ಸದ್ಯಕ್ಕಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಡಿಎಂಕೆ ನೇತೃತ್ವದ ಮೈತ್ರಿಕೂಟ ತಮಿಳುನಾಡಿನ ಮೂವತ್ತೊಂಬತ್ತು ಸ್ಥಾನಗಳಲ್ಲಿ ಮೂವತ್ತೆಂಟು ಸ್ಥಾನಗಳನ್ನ ಗೆದ್ದಿತ್ತು. ಡಿಎಂಕೆ ತಾನು ಸ್ಪರ್ಧಿಸಿದ್ದ ಎಲ್ಲಾ ಇಪ್ಪತ್ತು ಸ್ಥಾನಗಳನ್ನ ಗೆದ್ದುಕೊಂಡಿತ್ತು ಮತ್ತು ಕಾಂಗ್ರೆಸ್ ತನಗೆ ಹಂಚಿಕೆಯಾದ ಒಂಬತ್ತು ಸ್ಥಾನಗಳಲ್ಲಿ ಎಂಟು ಸ್ಥಾನಗಳನ್ನ ಪಡೆದಿತ್ತು. ಕಾಂಗ್ರೆಸ್ ಹದಿನೈದು ಸ್ಥಾನಗಳನ್ನ ಕೇಳುವ ಇರಾದೆ ಹೊಂದಿದ್ರೂ ಡಿಎಂಕೆ ಅದನ್ನೊಪ್ಪೋಕೆ ತಯಾರಿಲ್ಲ. ಮತ್ತು ಈಗ ಮೂರು ರಾಜ್ಯಗಳ ಸೋಲಿನ ನಂತರವಂತೂ ಕಾಂಗ್ರೆಸ್ ಎದುರು ಅಂತಹ ಯಾವುದೇ ಆಯ್ಕೆ ಇಲ್ಲ. ತಮಿಳುನಾಡಿನಲ್ಲಿ ಕಾಂಗ್ರೆಸ್ ತನ್ನ ರಾಷ್ಟ್ರೀಯ ಬಲದ ಆಧಾರದ ಮೇಲೆ ಡಿಎಂಕೆಯೊಂದಿಗೆ ಚೌಕಾಸಿಯನ್ನ ಮಾಡೋಕ್ಕಾಗತ್ತಾ? ಆಗೋದಿಲ್ಲ. ಕೇರಳದಲ್ಲಿ ಎಡಪಕ್ಷಗಳು ಸಾಧ್ಯವಾದಷ್ಟು ಲೋಕಸಭೆ ಸ್ಥಾನಗಳನ್ನ ಗೆಲ್ಲೋಕೆ ರಣತಂತ್ರವನ್ನ ರೂಪಿಸೋದಕ್ಕೆ ಬದ್ಧವಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕಾಂಗ್ರೆಸ್ ನೇತೃತ್ವದ ಯುಡಿಎಫ್ ಇಪ್ಪತ್ತರಲ್ಲಿ ಹತ್ತೊಂಬತ್ತು ಸ್ಥಾನಗಳನ್ನ ಗೆದ್ದಿತ್ತು. ಅಂತಹ ಫಲಿತಾಂಶ ಮತ್ತೆ ಬರದಂತೆ ತಡೆಯೋಕೆ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಪ್ರಯತ್ನ ಮಾಡ್ತಿದ್ದಾರೆ. ಸಿಪಿಐಎಂಗೆ ನಿಜವಾದ ಅವಕಾಶ ಅಂತಿರೋದು ಅದು ಕೇರಳದಲ್ಲಿ ಮಾತ್ರ. ಯಾಕಂದ್ರೆ ಪಶ್ಚಿಮ ಬಂಗಾಳ ಮತ್ತು ತ್ರಿಪುರಾದಲ್ಲಿ ಕ್ರಮವಾಗಿ ಮಮತಾ ಬ್ಯಾನರ್ಜಿ ನೇತೃತ್ವದ ಟಿಎಂಸಿ ಹಾಗೇನೆ ಬಿಜೆಪಿ ದೊಡ್ಡ ಸವಾಲಾಗಿದೆ. ಇದೆಲ್ಲದರ ನಡುವೆನೇ ದಕ್ಷಿಣದಲ್ಲಿ ಬಿಜೆಪಿ ಯಶಸ್ಸು ಸಾಧ್ಯವೇ ಇಲ್ಲ ಅಂತಾನೂ ಹೇಳೋಕಾಗೋದಿಲ್ಲ. ಒಟ್ಟು ಐನೂರ ನಲವತ್ಮೂರು ಲೋಕಸಭಾ ಸ್ಥಾನಗಳಲ್ಲಿ ನೂರ ಮೂವತ್ತೊಂದು ಸ್ಥಾನಗಳು ದಕ್ಷಿಣದ ರಾಜ್ಯದ್ದಾಗಿದೆ. ತಮಿಳುನಾಡು ಮತ್ತು ಪುದುಚೇರಿಯಲ್ಲಿ ನಲವತ್ತು, ಕರ್ನಾಟಕದಲ್ಲಿ ಇಪ್ಪತ್ತೆಂಟು, ಆಂಧ್ರಪ್ರದೇಶದಲ್ಲಿ ಇಪ್ಪತ್ತೈದು, ಕೇರಳದಲ್ಲಿ ಇಪ್ಪತ್ತು, ತೆಲಂಗಾಣದಲ್ಲಿ ಹದಿನೇಳು ಮತ್ತು ಲಕ್ಷದ್ವೀಪದಲ್ಲಿ ಒಂದು ಸಂಸದೀಯ ಸ್ಥಾನಗಳಿವೆ. ಮೊನ್ನೆಯ ತೆಲಂಗಾಣ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ ತನ್ನ ಮತಗಳನ್ನ ಶೇಕಡ ಏಳರಿಂದ ಶೇಕಡ ಹದಿನಾಲ್ಕಕ್ಕೆ ಹೆಚ್ಚಿಸಿಕೊಂಡಿದೆ. ಕರ್ನಾಟಕದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಪ್ಪತ್ತೆಂಟು ಲೋಕಸಭಾ ಸ್ಥಾನಗಳ ಪೈಕಿ ಇಪ್ಪತ್ತೈದು ಸ್ಥಾನಗಳನ್ನ ಬಿಜೆಪಿ ಗೆದ್ದಿದೆ.
ಮತ್ತೊಂದರಲ್ಲಿ ಬಿಜೆಪಿ ಬೆಂಬಲಿತ ಪಕ್ಷೇತರ ಅಭ್ಯರ್ಥಿ ಗೆದ್ದುಕೊಂಡಿದ್ದಾರೆ. ಈ ವರ್ಷದ ಮೇನಲ್ಲಿ ನಡೆದ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಜಯ ಗಳಿಸೋದ್ರೊಂದಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಲೋಕಸಭೆಯಲ್ಲಿ ರಾಜ್ಯದ ಹೆಚ್ಚಿನ ಸ್ಥಾನಗಳಲ್ಲಿ ಪಕ್ಷವನ್ನ ಗೆಲ್ಲಿಸಬೇಕಾದ ಒತ್ತಡದಲ್ಲಿದ್ದಾರೆ. ತೆಲಂಗಾಣದ ಯಶಸ್ಸಿನ ನಂತರ ಕಾಂಗ್ರೆಸ್ ಪಾಲಿಗೆ ಆಶಾದಾಯಕವಾಗಿರುವ ಒಂದು ರಾಜ್ಯ ಅಂದ್ರೆ ಅದು ಆಂಧ್ರಪ್ರದೇಶ. ಅಲ್ಲಿ ವಿಧಾನಸಭೆ ಮತ್ತು ಲೋಕಸಭೆಗೆ ಒಟ್ಟಿಗೆ ಚುನಾವಣೆ ನಡೀತಾ ಇದೆ. ಆಂಧ್ರದಲ್ಲಿ ಬಿಜೆಪಿ ಐದು ಲೋಕಸಭೆ ಮತ್ತು ಇಪ್ಪತ್ತೈದು ವಿಧಾನಸಭಾ ಕ್ಷೇತ್ರಗಳ ಮೇಲೆ ಕೇಂದ್ರೀಕರಿಸೋಕೆ ನಿರ್ಧಾರ ಮಾಡಿದೆ. ಇದಕ್ಕಾಗಿ ಬಿಜೆಪಿ ಹತ್ತು ಲೋಕಸಭಾ ಕ್ಷೇತ್ರಗಳನ್ನ ಗುರುತು ಮಾಡಿಕೊಂಡಿದೆ. ಈ ಪಟ್ಟಿಯಲ್ಲಿ ವಿಶಾಖಪಟ್ಟಣಂ, ಅರಕು, ಕಾಕಿನಾಡ, ರಾಜಂಪೇಟೆ, ತಿರುಪತಿ, ನರಸ್ಪುರ, ಅನಕಾಪಲ್ಲಿ, ರಾಜಮಹೇಂದ್ರವರಂ, ಕರ್ನೂಲ್ ಮತ್ತು ಹಿಂದೂಪುರ ಸೇರಿವೆ. ವಿಶಾಖಪಟ್ಟಣಂ, ಅರಕು, ಕಾಕಿನಾಡ, ರಾಜಂಪೇಟೆ ಮತ್ತು ತಿರುಪತಿಯತ್ತ ಅದು ಹೆಚ್ಚು ಗಮನ ಕೊಡ್ತಾ ಇದೆ. ಬಿಜೆಪಿ ಈ ಭಾಗಗಳಿಂದ ಈ ಹಿಂದೆ ಗೆದ್ದಿದೆ ಅಥವಾ ಮತ ಹಂಚಿಕೆಯನ್ನ ಹೊಂದಿದೆ. ಇದಲ್ಲದೆ ಆರ್ ಎಸ್ ಎಸ್ನ ವನವಾಸಿ ಕಲ್ಯಾಣ ಆಶ್ರಮ ಇಲ್ಲಿನ ಆದಿವಾಸಿಗಳ ನಡುವೆ ಸಕ್ರಿಯವಾಗಿದೆ. ಲೋಕಸಭೆ ಚುನಾವಣೆಯಲ್ಲಿ ಸೀಟುಗಳನ್ನ ಗೆಲ್ಲೋದು ದಕ್ಷಿಣ ಭಾರತದ ರಾಜಕೀಯದಲ್ಲಿ ಪ್ರಯಾಸಕರವಾಗಲಿದೆ ಅನ್ನೋದಂತೂ ಖಂಡಿತ ನಿಜ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.